ಕರುಣ ಕರುನಾಡಿಗೆ ನಮಸ್ಕಾರ, ಸಿರಿಗನ್ನಡಂ ಗೆಲ್ಗೆ. ಕರುನಾಡಿನ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ ದೀರ್ಘದಂಡ ನಮಸ್ಕಾರಗಳು, ಸಾಷ್ಟಾಂಗ ನಮಸ್ಕಾರಗಳು. ಕಳೆದ ನಲವತ್ತು ದಿವ ದಿವಸಗಳಿಂದ ನಾನು ವಿಡಿಯೋನೇ ಮಾಡಿಯೇ ಇಲ್ಲ. ಆದರೂ ಕೂಡ ತಾವೆಲ್ಲರೂ ನನಗೆ ಆಶೀರ್ವಾದ ಮಾಡಿ, ನನಗೆ ಪ್ರೋತ್ಸಾಹದ ಮೆಸೇಜ್ಗಳನ್ನು ಹಾಕಿ, ನನಗೆ ಪುನಃ ಒಂದು ನವ ಚೈತನ್ಯವನ್ನು ತುಂಬಿದ ಎಲ್ಲ ದೇವತಾ ಮನುಷ್ಯರಿಗೆ ನಮಸ್ಕಾರ. ನಲವತ್ತು ದಿವಸದೊಳಗೆ ಎಷ್ಟು ತ್ರಾಸಾಗೈತಿ, ಅದಕ್ಕಿಂತ ಹೆಚ್ಚು ನನಗೆ ಆಶೀರ್ವಾದ ನೀಡಿದ ಕರುನಾಡಿನ ವಿದ್ಯಾರ್ಥಿ ಬಳಗಕ್ಕೆ ಇನ್ನೊಮ್ಮೆ ದೀರ್ಘದಂಡ ನಮಸ್ಕಾರ ಹೇಳುತ್ತಾ, ಪ್ರತಿಯೊಬ್ಬ ವಿದ್ಯಾರ್ಥಿಯು ನನಗೆ ಬಹಳಷ್ಟು ಪ್ರೀತಿಯಿಂದ, ಗೌರವದಿಂದ, ಸರ್ ನೀವು ವಿಡಿಯೋ ಮಾಡಿ ಸರ್, ನಾವು ನಿಮ್ಮ ಜೊತೆಗಿದ್ದೀವಿ ಸರ್, ನಿಮ್ಮ ಅನುಭವಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳಿ ಸರ್, ನೀವು ವಿಡಿಯೋದೊಳಗೆ ಬನ್ನಿ ಸರ್, ನಿಮ್ಮ ಮಾತು ಕೇಳಿದ್ರೆ ಸಾಕು ಸರ್, ನಾವು ಮತ್ತೆ ಓದಲಿಕ್ಕೆ ಪ್ರಾರಂಭ ಮಾಡ್ತೀವಿ, ಅಥವಾ ಓ- ಓದುತ್ತಾ ಇರುವಾಗ ಆತ್ಮವಿಶ್ವಾಸ ಕಡಿಮೆ ಆದಾಗ ನಿಮ್ಮ ಮಾತುಗಳಿಂದ, ನಿಮ್ಮ ಅನುಭವಗಳಿಂದ, ನಿಮ್ಮ ಜೀವನ ಘಟನಾವಳಿಗಳಿಂದ ಮತ್ತೆ ನಮಗೆ ಒಂದು ಪ್ರೋತ್ಸಾಹ ಸಿಗುತ್ತದೆ. ನಾವು ಕೆಸೆಟ್ ಮತ್ತು ನೆಟ್ ಎಕ್ಸಾಮ್ ಪಾಸ್ ಆಗುತ್ತೀವಿ ಸರ್. ಹೀಗೆ ಕರುನಾಡಿನ ಎಲ್ಲ ವಿದ್ಯಾರ್ಥಿ ಬಳಗದವರು, ಈವನ್ ಶಿವಮೊಗ್ಗಲ್ಲಿಂದ, ಚಿತ್ರದುರ್ಗದಿಂದ, ಬಳ್ಳಾರಿಯಿಂದ, ರಾಯಚೂರ್ಲಿಂದ, ಸಿಂಧನೂರ್ಲಿಂದ, ಬೀದರ್ಲಿಂದ, ಬೆಂಗಳೂರ್ಲಿಂದ, ಕೋಲಾರದಿಂದ, ಮಲೆನಾಡಿನಿಂದ, ಕೊಡಗುಲಿಂದ, ಮಂಗಳೂರ್ಲಿಂದ, ಅಬ್ಬಾ, ನಿಮ್ಮ ಪ್ರೀತಿಗೆ ನಾನು ಶರಣಾದೆ. ನನ್ನ ಮೇಲೆ ನಂಬಿಕೆ ಇಟ್ಟಂತ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ ನಾನು ಪ್ರಮಾಣ ಮಾಡಿ ಹೇಳುತ್ತೇನೆ, ನಾನು ನಿಮ್ಮ ಜೊತೆಗಿದ್ದೇನೆ. ಎಷ್ಟೇ ನೋವಾದರೂ ಕೂಡ, ಎಷ್ಟೇ ಕಷ್ಟ ಬಂದರೂ ಕೂಡ, ಎಷ್ಟೇ ತೊಂದರೆ ಆದರೂ ಕೂಡ ನಾನು ನಿಮ್ಮ ಜೊತೆಗಿದ್ದೇನೆ. ದಯವಿಟ್ಟು ನೀವು ಹೆದರ್ಲಿಕ್ಕೆ ಹೋಗ್ಬೇಡ್ರಿ. ಡಿಸೆಂಬರ್ ತಿಂಗಳಲ್ಲಿ ನೆಟ್ ಎಕ್ಸಾಮ್ ಇದೆ. ಇದಂತೂ ಹೋತು ಹೋಗು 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 ಹೋಗುವಾಗ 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 ಕೆ ಸೆಟ್ ಪಾಸ್ ಆಗ್ತೀರಿ ನೀವು. ಬಟ್ ನಿಮ್ ನಿಮ್ಮ ಟಾರ್ಗೆಟ್ ಇರೋದು, ಬಿಗ್ ಟಾರ್ಗೆಟ್ ಇರೋದು ನೆಟ್ ಎಕ್ಸಾಮ್. ಇದು ಕೆಸೆಟ್ ಜಸ್ಟ್ ಇದೊಂದು ಸಣ್ಣ ಟಾರ್ಗೆಟ್, ಹೋಗುವ ದಾರಿಯೊಳಗೆ ಇದೊಂದು ಸಿಗೋದು. ಹೀಗಾಗಿ ನೆಟ್ ಮತ್ತು ಕೆಸೆಟ್ ಎಕ್ಸಾಮ್ ಬಗ್ಗೆ ನಾನಿದ್ದೀನಿ, ಮಾಡೋಣ ಅಂತ. ಸರ್, ಸಮಯ ಬಹಳ ಕಡಿಮೆ ಇದೆ ಸರ್, ಇಂಥ ಸಮಯದೊಳಗೆ ಟೆನ್ಷನ್ ಆಗಿದೆ ಸರ್, ನಾವು ಏನು ಮಾಡ್ಬೇಕು ಸರ್? ಭಾಳ ಎಷ್ಟೋ ವಿದ್ಯಾರ್ಥಿಗಳು ಪ್ರೆಷರ್ಲಿಂದ sir, exam exam duty exam ಭಾಳ ಸಮೀಪ ಬರ್ತಾ ಇದೆ ಸರ್, ಏನು ಮಾಡೋಣ ಸರ್? ನೀವಂತೂ ವಿಡಿಯೋನೇ ಮಾಡಿಲ್ಲ, ನೀವಂತೂ ಡೀಟೇಲ್ ಆಗಿ ಏನೂ ಹೇಳೇ ಇಲ್ಲ. ನಾನು ಡೀಟೇಲ್ ಡಿಟೇ ಎಲ್ಲಿ ಡೀಟೇಲ್ ಆಗಿ ಹೇಳಬೇಕು, ಎಲ್ಲಿ ಡೀಟೇಲ್ ಆಗಿ ಹೇಳಬಾರ್ದು ಅನ್ನುವ ಮಾಹಿತಿ ನನಗಿದೆ.
ಯಾಕೆ ನಾನು ನಡೆದು ಬಂದ ದಾರಿ ಸೆವೆಂಟಿ ನೈನ್ ಟೈಮ್ಸ್. ಈ ದಾರಿ ಒಳಗೆ ಕಣ್ಣು ಮುಚ್ಚಿ ಹೋದ್ರೂ ಕೂಡ ನಾನು ಈ ಟಾರ್ಗೆಟ್ ಅನ್ನ ರೀಚ್ ಮಾಡುತ್ತೇನೆ. ಈಗ ನಾನು ನಡೆದು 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 ಇದು ಇಲ್ಲಿ ದಾರಿ ಮಾಡಿದ್ದೇನೆ. ನೀವು ಕೂಡ ನಾನು ನಡೆದ ದಾರಿಯ ಮೇಲೆ ನೀವು ಬಂದ್ಬಿಡ್ರಿ ಸಾಕು. ಸರ್ ಬರೀ ಹೀಗೆ ಹೇಳ್ತೀರಿ ಸರ್, ಆಗ್ತದೇನ್ರಿ? ನೆಟ್ ಎಕ್ಸಾಮ್ ಮತ್ತು ಕೆ ಸೆಟ್ ಎಕ್ಸಾಮ್ ಸಿಲೆಬಸ್ ನೋಡಿದ ತಕ್ಷಣ ಗೊತ್ತಾಗ್ತೈತಿ ಬಹಳ ಕಡಿಮೆ ಕಂಟೆಂಟ್ ಇದೆ. ನಾನು ಹೇಳಿನಲ್ಲ, ಪೇಪರ್ ಒನ್ ಕಡೆಗೆ ನೀವೆಲ್ಲರೂ ಹೆಚ್ಚಿನ ಗಮನ ಕೊಡಬೇಕು. ನಿಮ್ಮೆಲ್ಲ ಕಾನ್ಸಂಟ್ರೇಷನ್ ಪೇಪರ್ ಒನ್ ಮೇಲೆ ಇರಬೇಕು. ಮತ್ತು ಈ ಈ ಎಕ್ಸಾಮ್ ಸಲುವಾಗಿ ನೀವು ಎಷ್ಟು ತುಡಿತವಾಗಿದ್ದೀರಿ, ನೀವು ಎಷ್ಟು ಎಕ್ಸಾಮನ್ನು ಸೀರಿಯಸ್ ಆಗಿ ತಗೊಂಡ್ರಿ, ನೀವು ಈ ಎಷ್ಟು ಈ ಎಕ್ಸಾಮ್ ಬಗ್ಗೆ ನೀವು ತ್ಯಾಗ ಮಾಡ್ತೀರಿ, ಅದು ನಿಮಗೆ ಬಿಟ್ಟಿದ್ದು. ಮತ್ತು ಈ ಎಷ್ಟೇ ನೋವು ಇದ್ರು, ಯಾರೇ ಅಪಮಾನ ಮಾಡಿದ್ರು, ಯಾರೇ ತೊಂದರೆ ಕೊಟ್ಟರು, ಸಿಟ್ಟು ನಿಮ್ಮ ಎಲ್ಲ ಸಿಟ್ಟವನ್ನ ನೀವು ಸಾಧನೆ ಒಳಗೆ ಪರಿವರ್ತನೆ ಮಾಡ್ರಿ. ಸಂಗೀತ, ಏ ಸಂಗೀತ, ಬೆಕ್ಕಿಗೆ ಸ್ವಲ್ಪ ಹಾಲರ್ ಹಾಕು, ಅದು ನೋಡ್ರಿ ಎಷ್ಟು ಒದರ್ಲಿಗತ್ತದ, ಬಂದು ಬಾಗಿಲು ಬಡದೆ ಬಡಲಿಗತ್ತ, ಅದಕ್ಕೆ ಸಿಟ್ಟು ಬಂದ್ಬಿಟ್ಟೈತಿ. ಸಿಟ್ಟು ಬರಬೇಕು ಮನುಷ್ಯನಿಗೆ. ಆದ್ರೆ ಸಿಟ್ಟು ಬಂದಾಗ ಎರಡು ಕೃತಿ ನಡೆಯುತ್ತದೆ. ಒಂದು ವಿಧ್ವಂಸ್, ಸಿಟ್ಟು ಬಂದಾಗ ಒಂದು ಕೆಡುಕು ಉಂಟಾಗುತ್ತದೆ. ಇನ್ನೊಂದು ಅದೇ ಸಿಟ್ಟನ್ನೇ ಅದೇ ಸಿಟ್ಟನ್ನೇ ನೀವು ಬಳಕೆ ಮಾ ಅದೇ ಸಿಟ್ಟನ್ನು ನೀವು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿದರೆ ದೊಡ್ಡ ಸಾಧಕರಾಗ್ತೀರಿ ನೀವು, ದೊಡ್ಡ ಸಾಧನೆ. ನನ್ನಷ್ಟು ಸಿಟ್ಟು ನಿಮಗೆ ಯಾರಿಗೂ ಇಲ್ಲ ರೀ. ಎಡ ನನ್ನ ಸಿಟ್ಟು ಕೇಳಿದ್ರೆ ನೀವೇನ್ ಹೇಳ್ತೀರಿ? ಭಯಂಕರ ಜ್ವಾಲೆ ಇದ್ದಂಗೆ ನನ್ನ ಸಿಟ್ಟು, ಅಷ್ಟು ನನಗೆ ಅಪಮಾನ ಮಾಡಿ, ಅಷ್ಟು ನನಗೆ ನೋವು ಕೊಟ್ಟಾರಲ್ಲ, ಅಷ್ಟು ಸಿಟ್ಟು. ಆ ಸಿಟ್ಟನ್ನ ನಾನು ನನ್ನ ಎಷ್ಟು ಸಿಟ್ಟು ನಾನು ಎಲ್ಲಿ ಎಲ್ಲಿ ಕನ್ವರ್ಟ್ ಮಾಡೀನಿ ಅಂದ್ರೆ ನನ್ನ ಯಶಸ್ಸಿನೊಳಗೆ ನಾನು ಕನ್ವರ್ಟ್ ಮಾಡೀನಿ. ಹೊಡೆದ್ರೆ ಜಮ್ಮು ಕಾಶ್ಮೀರಕ್ಕೆ ಹೋಗೋದು, ಪಶ್ಚಿಮ ಬಂಗಾಳಕ್ಕೆ ಹೋಗೋದು, ಆಸಾಮಕ್ಕೆ ಹೋಗೋದು, ರಾಜಸ್ಥಾನಕ್ಕೆ ಹೋಗೋದು, ಹಿಮಾಚಲ್ ಪ್ರದೇಶಕ್ಕೆ ಹೋಗೋದು, ಗುಜರಾತಕ್ಕೆ ಹೋಗೋದು, ಕರ್ನಾಟಕಕ್ಕೆ ಹೋಗೋದು, ಕೇರಳಕ್ಕೆ ಹೋಗೋದು, ತಮಿಳುನಾಡಕ್ಕೆ ಹೋಗಲೇಬೇಕು, ಪಶ್ಚಿಮ ಬಂಗಾಳಕ್ಕೆ ಹೋಗಲೇಬೇಕು, ಮಧ್ಯಪ್ರದೇಶಕ್ಕೆ ಹೋಗಲೇಬೇಕು, ಛತ್ತೀಸ್ಗಢಕ್ಕೆ ಹೋಗಲೇಬೇಕು. ಪರೀಕ್ಷೆ ಪಾಸ್ ಆದ್ರೂ ಕೂಡ ಏನೂ ಸಿಗುವುದಿಲ್ಲ ಅನ್ನೋದು ನನಗೆ ಗೊತ್ತಿದ್ರು ನಾನು ಅಷ್ಟೆಲ್ಲ ಎಕ್ಸಾಮ್ ಬರ್ದೀನಿ. ಅಷ್ಟು ಸಿಟ್ಟು, ಸಿಟ್ಟನ್ನ ನೀವು ಒಂದು ಸಾಧನೆ ಒಳಗೆ ಪರಿವರ್ತನೆ ಮಾಡಬೇಕು. ಅಂದಾಗ ನೀವು ದೊಡ್ಡ ವ್ಯಕ್ತಿ ಆಗ್ತೀರಿ. ಅಂದಾಗ ನಿಮ್ಮ ಕೈ ಒಳಗೆ ಸೆಟ್ ಸರ್ಟಿಫಿಕೇಟ್ ಸಿಗೋದು, ನೆಟ್ ಸರ್ಟಿಫಿಕೇಟ್ ಸಿಗೋದು. ಸುಮ್ಮನೆ ಕ್ಯಾಶುವಲ್ ಆಗಿ ನಾವು ಹೋಗಿ ಎಕ್ಸಾಮ್ ಬರಿತೀವಿ ಸರ್ ಅಂದ್ರೆ ನೋ ಎನರ್ಜಿ. ಸಿಟ್ಟು ಅಂದ್ರೆ ಎನರ್ಜಿ ಇದ್ದಂಗ್ರಿ ಶರೀರದೊಳಗ. ಆ ಎನರ್ಜಿಯನ್ನ ನೀವು ಎಷ್ಟು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ತೀರಿ, ಅದು ಸೈಲೆಂಟ್ ಆಗಿ ನಿಮ್ಮ ಸಿಟ್ಟನ್ನ ಹೇಗೆ ವ್ಯಕ್ತಪಡಿಸ್ಬೇಕಂದ್ರ ನಿಮ್ಮ ಸಿಟ್ಟನ್ನ ಸಾಧನೆ ಒಳಗೆ ಕನ್ವರ್ಟ್ ಮಾಡಿ ನೀವು ತೋರಿಸ್ಬೇಕು. ಅಂದಾಗ ರಿಸಲ್ಟ್ ಆಗ್ತದ್ರಿ. ಮತ್ತೆ ರಿಸಲ್ಟ್ ಯಾರಿಗೆ ಹೆಂಗ್ ಮಾಡೋದು? ನಿಮ್ಮ ಮನೆತನಕ್ಕಾಗಿ ನೀವು ರಿಸಲ್ಟ್ ಮಾಡಿ ತೋರಿಸ್ಬೇಕಾಗೈತಿ. ಬರೇ ಪ್ರಾಬ್ಲಮ್ಸ್ ಹೇಳ್ಕೊತ ಕೂತ್ರ ಪ್ರಾಬ್ಲಮ್ಸ್ ಕೇಳೋರು ಯಾರೂ ಇಲ್ಲ. ಶ್ರೀಕೃಷ್ಣ ಪರಮಾತ್ಮ, ಶ್ರೀಕೃಷ್ಣಗೆ ಪ್ರಾಬ್ಲಮ್ಸ್ ಬಂದಿತ್ತು. ಶ್ರೀಕೃಷ್ಣ ಹುಟ್ಟಿದ್ದು ಜೈಲ್ ಒಳಗೆ. ಅವ್ರ ಮಾಮಾನೇ ಅವ್ರಿಗೆ ತ್ರಾಸ ಮಾಡಿದ್ದ. ಮಾವನೇ, ಅದೇ ಹೇಳಿನಲ್ಲ, ಮೂರ್ ಜನ ಬಹಳ ಡೇಂಜರ್ ಅದಾರ ನಿಮ್ಮ ಲೈಫ್ದೊಳಗೆ. ನಿಮ್ಮ ಗೆಳೆಯರು, ನಿಮ್ಮ ಗೆಳೆಯರಿಗೆ ನಿಮ್ಮ ಸಾಧನೆ ಬಗ್ಗೆ, ನಿಮ್ಮ ಪರಿಶ್ರಮ ಬಗ್ಗೆ, ನಿಮ್ಮ ಗುರಿ ಬಗ್ಗೆ ಹೇಳಬಾರ್ದು. ನಿಮ್ಮ ಮನೆ ಮಗ್ಳಿಗಿರ್ತಾರಲ್ರಿ ನೇಬರ್ಸ್, ಅವ್ರಿಗೆ ಕೂಡ ಹೇಳಬಾರ್ದು ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಿ, ನೀವು ಏನ್ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ರಿ, ನೀವು ಏನ್ ಮಾಡೋರಿದ್ರಿ ಅನ್ನೋದು. ಆಮೇಲೆ ನಿಮ್ಮ ರಿಲೇಷನ್, ನೀವು ಬೀಗ್ರ ಎಷ್ಟು ಜನ ಅದಾರಲ್ಲ ಅವ್ರಿಗೂ ಹೇಳೋದಲ್ಲ. ಸಾಧನೆ ಮಾಡುವಾಗ ಇವು ಮೂರು ಜ ನೋಡ್ರಿ, ಇವ್ರು ಇವ್ರು ಮೂರು ಜನ ಹೇಗಾದ್ರ ಅವ್ರು ನಿಮ್ಮ ಜೀವನದೊಳಗ ಪಾರ್ಟ್ ಆಫ್ your life. ಆದ್ರೆ ಅವ್ರು ಅವ್ರಿಗೆ ಬಿಟ್ರು ಕಲಿಯಂಗಿಲ್ಲ. ಆದ್ರೆ ಸಾಧನೆ ಮಾಡುವಾಗ ಅವ್ರನ್ನೆಲ್ಲ ಬಿಟ್ಟು ಬಿಡೋದು. ಎಲ್ಲ ಮೊಬೈಲ್ ಬಂದ್ ಮಾಡ್ರಿ, ವಾಟ್ಸಪ್ ಬಂದ್ ಮಾಡ್ರಿ, ಫೇಸ್ಬುಕ್ ಅಂತೂ ಬಂದ್ ಮಾಡಿ, ಇನ್ಸ್ಟಾಗ್ರಾಮ್ ಬಂದ್ ಮಾಡ್ರಿ. ಅಣ್ಣ, ನಾನು ಫೇಸ್ಬುಕ್ ಓಪನ್ ಮಾಡಿದ್ದು ಈಗ. ನಾನು ನಾನು ಫೇಸ್ಬುಕ್ದೊಳಗೆ ಈಗ ಎರಡು ಎರಡು ಪೋಸ್ಟ್ ಮಾಡೀನ್ರಿ ನಾನು. ಮೊನ್ನೆ ಪಿ ಎಚ್ ಡಿ ಸಿಕ್ಕಿದ್ದು, ನಿನ್ನೆ ನಮ್ಮ ನನಗೆ ಪಿ ಎಚ್ ಡಿ ಗೈಡ್ ಮಾಡಿದಂಥ ತಾನಾಜಿ ಕೋಳೇಕರ್ ಸರ್ ಅವರು ಹುಟ್ಟುಹಬ್ಬ, ಅದನ್ನ ನಾನು ಫೇಸ್ಬುಕ್ ಬಿಟ್ಟು. ನಾನು ಫೇಸ್ಬುಕ್ಕೇ ಯೂಸ್ ಮಾಡಂಗಿಲ್ಲ. ಎದಕ್ಕೆ ಯೂಸ್ ಮಾಡೋದ್ರಿ ಫೇಸ್ಬುಕ್? ಫೇಸ್ಬುಕ್ ಯೂಸ್ ಮಾಡೋದ್ರಿಂದ ಮುಂಜಾನಿಂದ ಸಂಜೆ ಒಳಗೆ ಅಟ್ಲೀಸ್ಟ್ ಒಂದು ಫೋರ್ಟಿ ಮಿನಿಟ್ಸ್ ನಿಮ್ದು ವೇಸ್ಟ್ ಆಗ್ತೈತಿ. ಇನ್ಸ್ಟಾಗ್ರಾಮ್ ಜಸ್ಟ್ ಅರ್ಧ ಗಂಟೆ ಯೂಸ್. ಮುಂಜಾನಿಂದ ಸಂಜೆವರೆಗೆ ಬರೇ ಮೊಬೈಲ್ ನೋಡ್ಕೊಂತ ಕೂತೀವಿ ಅಂದ್ರೆ ಏನೂ ಇಲ್ಲ ಅಂದ್ರೂ ತ್ರೀ ಅವರ್ಸ್, ಟೂ ಅವರ್ಸ್ ಅಂತೂ ನಿಮ್ದು ವೇಸ್ಟ್ ಆಗ್ತದ್ರಿ. ಆ ಟೂ ಅವರ್ಸ್ ಅನ್ನ ಅದನ್ನ ಬಿಟ್ಟು ನೀವು ಸಾಧನೆ ಒಳಗೆ ಪರಿವರ್ತನೆ ಮಾಡ್ರಲ್ಲೋ. Without using mobile, without using social media, I achieved the success. ಮತ್ತೆ ನಿಮ್ ಕೈಲಿ ಯಾಕೆ ಆಗಂಗಿಲ್ರಿ? ಫಕ್ತ ಮಾಡೋದು ಮನಸ್ಸು ಬೇಕು, ನಿರ್ಧಾರ, ನಿರ್ದಿಷ್ಟವಾದ ಗುರಿ ಇರಬೇಕು. ಸೊ ಪ್ಲೀಸ್ ಪೇಪರ್ ಒನ್ ಕಡೆಗೆ ತಾವೆಲ್ಲರೂ ಗಮನ ಕೊಡ್ರಿ, ಪೇಪರ್ ಒನ್ ಕಡೆಗೆ ಆಸಕ್ತಿ ಕೊಡ್ರಿ. ಸಂಗೀತ ಬೆಕ್ ಬಂದು ಒಂದ್ ನಮೂನಿ ಬಾಗಿಲು ಬಡ್ಲಿಕತ್ತಾರ, ಧಾಡ್ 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 ಹಾಕ್ರಿ ಹಾಲು ಅಂತೇಳಿ. ನಿಮಗೂ ಸಿಟ್ಟು ಬರಬೇಕು, ಸರ್ ಸರ್ ನಾನು ನಾನು ಓದ್ಬೇಕು ಸರ್, ನಾನು ಮಾಡಿ ತೋರಿಸ್ಬೇಕು. ಅಳಗ್ಯಾಡ ಗೊತ್ತು ಪೇಪರ್ ಸನಿ ಬಂದದ್ರು ಸರ್, ನಾವು ಏನ್ ಮಾಡ್ರಿ, ಏನ್ ಮಾಡೋದು, ಓದೋದು. Revision, revision is the key to success. Revision is the key to success. Practice ಹೀಗೆ ಮಾಡ್ರಲ್ರಿ, ಪ್ರಾಕ್ಟೀಸ್ ಹಿಂಗ್ ಮಾಡ್ಬೇಕು, ಪ್ರಾಕ್ಟೀಸ್ ಹೀಗ್ ಮಾಡ್ಬೇಕು. ಮತ್ತೆ ಬರೀ ಪ್ರಾಕ್ಟೀಸ್ ಮಾಡೋದಲ್ಲ, ಕರೆಕ್ಟ್ ಪ್ರಾಕ್ಟೀಸ್. ಸುಮ್ಮನೆ ಎಲ್ಲರೂ ಪ್ರಾಕ್ಟೀಸ್ ಮಾಡೋದಂಗ ಎಲ್ಲರೂ ಪ್ರಾಕ್ಟೀಸ್ ಮಾಡಿದ್ರೆ ರಿಸಲ್ಟ್ ಬರಂಗಿಲ್ಲ. ಸರಿಯಾದ ಪ್ರಾಕ್ಟೀಸ್ ಮಾಡಬೇಕು. ಸರಿಯಾದ ಪ್ರಾಕ್ಟೀಸ್ ಅಂತ ಹೇಳಿ ಕರೀತಾರೆ ಅದಕ್ಕೆ. Correct practice makes man perfect. Correct practice ಅಂದ್ರೆ ಎದಕ್ಕೆ ಕರೀತಾರೆ? ಪೇಪರ್ ನೊಳಗೆ ಇಡ್ರಿ ಟಾರ್ಗೆಟ್ ಸೆವೆಂಟಿ, ಇಡ್ರಿ ಟಾರ್ಗೆಟ್ ಏಯ್ಟಿ, ಯಾಕೆ ಆಗಂಗಿಲ್ರಿ? ಯಾಕೆ ಆಗಂಗಿಲ್ಲ? ಆಗ್ತೈತಿ. ಮತ್ತು ಆಲ್ರೆಡಿ ನಾನು ನಿಮ್ಗೆ ರೆಡಿ ಮಾಡಿ ಮಟೀರಿಯಲ್ ಕೈಯೊಳಗೆ ಕೊಡ್ತಾ ಇದ್ದೀನಿ. ಮತ್ತು ಆ ಮಟೀರಿಯಲ್ನ ಯೂಸ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೊಂಡು ಬೆಳೀರಿ ತಮ್ಮ. ಪೇಪರ್ ಒನ್ ಸಲುವಾಗಿ ಇರೋದೇ ಇರೋದು ಹತ್ತು ಚಾಪ್ಟರ್. ಮೊದಲನೇ ಚಾಪ್ಟರ್ ನೀವು ಕಮ್ಯುನಿಕೇಶನ್ ಓದ್ರಿ. ನಾ ಈ ಬುಕ್ಕಿಂದ, ಇದೇನು ಬುಕ್ ಐತಲ್ಲ ಇದು, ಇದು ನಾನು ಬರ್ದಿದ್ದು ಬುಕ್, ಇದು ಹನ್ನೆರಡು ವರ್ಷದ ತಪಸ್ಯರದ ಬುಕ್ ಐತಿ. ಹನ್ನೆರಡು ವರ್ಷದ ತಪಸ್ಯದ ಬುಕ್ ಐತಿ ಇದು. ಪ್ರತಿಯೊಂದು ರಾಜ್ಯದೊಳಗೆ ಕೇಳಿದ ಪ್ರಶ್ನೆಗಳನ್ನ ಅನಾಲಿಸಿಸ್ ಮಾಡಿ ಬರ್ದಿದ್ದ ಬುಕ್ ಐತಿ.
ಇಡೀ ದೇಶವನ್ನು ಒಂದು ಮಾಡಿದ ಬುಕ್ ಇದೈತಿ. ಇದು ಗ್ರಂಥ ಅಂತಿಂತ ಗ್ರಂಥ ಅಲ್ಲ, ದೊಡ್ಡ ಗ್ರಂಥ ಐತಿ ಇದು. ಸೊ ಈ ಗ್ರಂಥನ ಕೈಯೊಳಗೆ ಇಟ್ಕೊಡ್ರಿ. ತ್ರೀ ಹಂಡ್ರೆಡ್ ಪೇಜಸ್ ಬುಕ್ ಇದ್ರೂ ಕೂಡ ಏನು ಓದಬೇಕು? ಕಮ್ಯುನಿಕೇಶನ್ ಚಾಪ್ಟರ್ ಎಷ್ಟು ಪೇಜ್? ಥರ್ಟೀನ್ ಪೇಜ್ ಓದ್ರಿ. ತರ್ಟೀನ್ ಪೇಜ್ ರಿವಿಷನ್ ಮಾಡ್ರಿ. ರಿವಿಷನ್ ತರ್ಟೀನ್ ಪೇಜ್ ರಿವಿಷನ್ ಮಾಡಿದ್ರೆ ಹತ್ತು ಮಾರ್ಕ್ಸ್ ಫಿಕ್ಸ್ಡ್. ಈ ಹದಿಮೂರು ಪೇಜಸ್ ಬಿಟ್ಟು ಹೊರಗಿನ ಪ್ರಶ್ನೆ ಕೇಳುವುದೇ ಇಲ್ಲ. ಅದಾದ ನಂತರ I C T ಓದ್ಕೋರಿ, ಎಷ್ಟು? Nineteen pages. ನಿಮಗೆ ಏನು ಓದಬೇಕು, ಎಷ್ಟು ಓದಬೇಕು ಅನ್ನೋದು ಹೇಳ್ತಾ ಇದ್ದೀನಿ ರೀ ನಾನು. ಅದನ್ನ ಬ್ಲೈಂಡ್ ಆಗಿ ಫಾಲೋ ಮಾಡ್ಬೇಕು ನೀವು, ಸುಮ್ಮನೆ ಫಾಲೋ ಅಲ್ಲ, ಬ್ಲೈಂಡ್ ಫಾಲೋ ಅಂತ ಕರಿತಾರೆ. ಇಲ್ಲ ಸರ್, ನಾವು ಎಜುಕೇಟೆಡ್ ಇದ್ದೀವಿ ಸರ್, ನಮಗೆಲ್ಲ ಅನುಭವ ಐತೆ ಸರ್, ನಾವು ಕಣ್ಣು ಮುಚ್ಚಿ ಫಾಲೋ ಮಾಡಂಗಿಲ್ಲ. ಅಲ್ಲ, ಹುಚ್ಚ, ಅದಕ್ಕೆ ಹುಚ್ಚ ತರ ಹುಚ್ಚ. ಯಾರಿಗೆ ಫಾಲೋ ಮಾಡಬೇಕು, ಯಾರಿಗೆ ಫಾಲೋ ಮಾಡಬಾರ್ದು ಅನ್ನೋದು ಸ್ವಲ್ಪ ಪರಿಜ್ಞಾನನೂ ನಮ್ಗೆ ಇರ್ಬೇಕಿರ್ತಮ್ಮ. ದಯವಿಟ್ಟು ನಾವು ಮಾತಾಡಕ್ಕೆ ನಿಮಗೆ ಬ್ಯಾನ್ ಆದ್ರೂ ಕೂಡ ಆಗಲಿ. ಸಿದ್ದೇಶ್ವರ ಸ್ವಾ ಮಹಾಸ್ವಾಮೀಜಿ ಹೇಳುವಾಗ ನಾವು ಹೇಗೆ ನಂಬುತ್ತೀವಲ್ಲ, ಒಬ್ಬ ಸಾಧಕನನ್ನ ನಂಬಬೇಕು. ನಾವು ಎಲ್ ನಾವು ಏನ್ ಮಾಡ್ತೀವಿ, ಎಲ್ಲರ ದಾರಿ ಇದೊಂದು, ಇದು ನನ್ನ ದಾರಿ. ಮುಸ್ಲಿಂ ಧರ್ಮದೊಳಗನು ದೇವರೇ ಪ್ರಾರ್ಥನೆ ಮಾಡೋ ಒಂದು ದಾರಿ ಇದೆ, ಕ್ರಿಶ್ಚಿಯನ್ ಧರ್ಮದೊಳಗನು ಒಂದು ದಾರಿ ಇದೆ, ಜೈನ ಧರ್ಮದೊಳಗೊಂದು ದಾರಿ ಇದೆ, ಲಿಂಗಾಯತ ಧರ್ಮದೊಳಗೊಂದು ದಾರಿ ಇದೆ, ಹಿಂದೂ ಧರ್ಮದಲ್ಲಿ ಒಂದು ದಾರಿ ಇದೆ. ಆದ್ರೆ ಎಲ್ಲರೂ ದಾರಿಗಳು ಬೇರೆ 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 ಇದ್ರೂ ಕೂಡ ಉದ್ದೇಶ ಒಂದೇ. ಯಾವ ಧರ್ಮವೂ ಕೂಡ ನಮಗೆ ಹಾಳು ಮಾಡ್ರಿ, ನೀವು ಹಾಳಾಗ್ರಿ, ಇನ್ನೊಬ್ಬರನ್ನ ಹಾಳು ಮಾಡ್ರಿ ಅಂತ ಹೇಳೋದಿಲ್ಲ. ಪ್ರತಿಯೊಬ್ಬರು ಲೇಖಕರು, ಯೂಟ್ಯೂಬ್ದೊಳಗೆ ಕ್ಲಾಸ್ ಮಾಡುವಂಥ ಲೇಖಕರು ಇರ್ಬೋದು, ಪುಸ್ತಕ ಬರೆದಂಥ ಲೇಖಕರು ಇರ್ಬೋದು, ಅವ್ರವ್ರ ಒಂದೊಂದು ಮಾರ್ಗದಿಂದ ನಿಮಗೆ ರಿಸಲ್ಟ್ ಬರಲಿ ಅನ್ನೋ ಒಂದು ಮಾರ್ಗ ಹೇಳುತ್ತಿದ್ದಾರೆ. ಮತ್ತು ನೀವು ಎಲ್ಲರದು ಮಾರ್ಗ ಫಾಲೋ ಮಾಡೋದಲ್ಲ, ಎಲ್ಲರದು ಮಾರ್ಗ ನೀವು ಫಾಲೋ ಮಾಡ್ಕೊಂತಿದ್ರೆ, ನಾ ಇವ್ರದ್ದು ಸ್ವಲ್ಪ ಯೂಟ್ಯೂಬ್ ಕ್ಲಾಸ್ ನೋಡ್ತೀನಿ ರೀ, ನಾ ಈ ಮೇಡಮ್ ಅವ್ರದ್ದು ಒಂದು ಸ್ವಲ್ಪ ಕ್ಲಾಸ್ ಕೇಳ್ತೀನಿ ರೀ, ನಾ ಇವ್ ಸರ್ ಬರ್ದಿದ್ದು ಒಂದು ಬುಕ್ ಓದ್ತೀನಿ ರೀ, ಮತ್ತೆ ಯಾರೋ ಒಂದು ವಾಟ್ಸಪ್ ಗ್ರೂಪ್ದೊಳಗೆ ಬಿಟ್ರೆ ಅಂದ್ರೆ ಅವ್ರದ್ದು ಒಂದು ಕ್ಲಾಸ್ ಕೇಳ್ತೀನಿ ರೀ. ನಾ ಅಣ್ಣ ಯಾವ ವಾಟ್ಸಪ್ ಗ್ರೂಪ್ದೊಳಗೂ ಇರಬೇಡ್ರಿ ನೀವು, ಯಾವ ಇದೇನು ಈ ಟೆಲಿಗ್ರಾಮ್ ಗ್ರೂಪ್ದೊಳಗೂ ಇರಬೇಡ್ರಿ. ಏ ನಮ್ಗೆ ಅಪ್ಡೇಟ್ ಸಿಗಂಗಿಲ್ಲ, ಅಪ್ಡೇಟ್ ತೊಗೊಂಡು ನಿಂತು ಹೊಯ್ಕೊಳ್ಳೋದು. ಅಪ್ಡೇಟ್ ಅಪ್ಡೇಟ್ ಎದಕ್ಕೆ ಬರ್ತೈತ್ರಿ? ನಾವು ಎಕ್ಸಾಮ್ ಬರೆಯೋರು ಯಾವುದು? K E website. Just K E ವೆಬ್ಸೈಟ್ದೊಳಗೆ update ನೋಡೋದು, ಗಪ್ ಇದ್ದಿಡ್ಬಾರ್ದು. ಇನ್ನೊಬ್ರು ವಾಟ್ಸಪ್ ಸ್ಟೇಟಸ್ ಕೂಡ ನೀವು ನೋಡಬಾರ್ದು. ಇವತ್ತಿನ ತನಕ ನಾವು ವಾಟ್ಸಪ್ ಸ್ಟೇಟಸ್ ಇಟ್ಟೇ ಇರಲಿಲ್ಲ ಓ ತಮ್ಮ, ಈಗ ಇಡ್ತಾ ಇದ್ದೀನಿ. ಇಡೋ ಉದ್ದೇಶ ನನಗೆ ನಂಬಿಕೆ ಇಟ್ಟಂತ ವಿದ್ಯಾರ್ಥಿಗಳು ಸ್ವಲ್ಪ ಮಾಹಿತಿ ಸಿಗಲಿ ಅನ್ನೋ ಉದ್ದೇಶದಿಂದ ನಾನು ವಾಟ್ಸಪ್ ಸ್ಟೇಟಸ್ ಇಡ್ತಾ ಇದ್ದೀನಿ. ನಾವು ಬರೀ ಸುಮ್ ಕೂತವ್ರು ಎಲ್ಲೋ ಒಂದ್ಸಲ ವಾಟ್ಸಪ್ ಸ್ಟೇಟಸ್ ನೋಡ್ಕೊಂತ ಹೋಗ್ತೀವಿ. ಎದಕ್ಕೆ ನೋಡ್ಬೇಕು ಇನ್ನೊಬ್ರು ಸ್ಟೇಟಸ್? ಇನ್ನೊಬ್ಬರ ಜೀವನದೊಳಗೆ ಹಣಿಕಾಕಿ ನೋಡ್ಬಾರ್ದು ನಾವು. ಎದಕ್ಕೆ ಏನು ಅವಶ್ಯಕತೆ ಇದೆ ಇನ್ನೊಬ್ರದ್ದು ವಾಟ್ಸಪ್ ಸ್ಟೇಟಸ್ ನೋಡಿ? ಏನು ವಾಟ್ಸಪ್ ಸ್ಟೇಟಸ್ ನೋಡು ಸಲುವಾಗಿ ಹುಟ್ಟಿರಿ ಏನು ನೀವು? ಹಾ, ಹುಚ್ಚುಗಳು ಸಾಧನೆ ಮಾಡಿದ ಬಳಿಕ ನಿಮ್ಮ ಸ್ಟೇಟಸ್ ಅನ್ನ ಇನ್ನೊಬ್ರಿಗೆ ಇಡ್ಬೇಕು. ಏ, ನಮ್ಮ ಗೆಳೆಯ, ನಮ್ಮ ಗೆಳತಿ, ನಮ್ಮ ತಮ್ಮ, ನಮ್ಮ ಅಣ್ಣ, ನಮ್ಮ ಬೀಗರು ಇಂಥ ದೊಡ್ಡ ಸಾಧನೆ ಮಾಡಿರ್ತೇವೆ. ಮೊದಲು ಸಾಧಕರಾಗ್ರಿ, ಮೊದಲು ರಿಸಲ್ಟ್ ಬರಲಿ, ಅವಾಗ ನಿಮ್ಮೆಲ್ಲ ಗುರುಗಳು ನಿಮ್ಮ ನಿಮ್ಮ ಸ್ಟೇಟಸ್ ಹಾಕ್ತಾರ ಅವ್ರು. ಅಣ್ಣ, ಸುಧಾಮೂರ್ತಿ ಅಂತ ದೇವ ದೇವತೆ ಇವತ್ತು ನನಗೆ ಫೋನ್ ಮಾಡಿ ಆಶೀರ್ವಾದ ಮಾಡಿದ್ರು. ನಾನು ನನ್ನ ಕನಸದೊಳಗೂ ನಾನು ನನ್ನ ನೆನೆಸಿರ್ಲಿಲ್ಲ ಸುಧಾಮೂರ್ತಿ ಮೇಡಮ್ ಅವ್ರು ನನಗೆ ಫೋನ್ ಮಾಡ್ತಾರೆ. ಹದಿಮೂರು ಮಿನಿಟ್ ನನ್ನ ಜೊತೆಗೆ ಮಾತಾಡಿದ್ದಾರೆ. ಆ ಹದಿಮೂರು ಮಿನಿಟ್ದೊಳಗೆ ನಾನು ಕೇವಲ ಒಂದು ಐದು ನಿಮಿಷದ ವಿಡಿಯೋ ಮಾತ್ರ ಬಿಟ್ಟಿದ್ದೀನಿ ಹೊರಗಡೆ ಎಲ್ಲರಿಗೆ ಕೇಳಂತೇಳಿ. ಉಳಿದಿದ್ದು ಕೆಲವೊಂದು ಪರ್ಸನಲ್ ವಿಷಯಗಳನ್ನ ನಾನು ಅವ್ರ ಜೊತೆ ಮಾತಾಡೋದು ಬಿಟ್ಟೇ ಇಲ್ಲ. ಯಾಕೆ ಬಿಟ್ಟಿಲ್ರಿ? ಎಲ್ಲವನ್ನೂ ಎಲ್ಲರಿಗೆ ಹೇಳೋದಲ್ಲ. ಮೇಡಮ್ ಅವರು ಕೆಲವೊಂದು ಪರ್ಸನಲ್ ಆಗಿ ನಮ್ಮ ಜೊತೆ ಮಾತಾಡಿದ್ದು, ಆಮೇಲೆ ಅವ್ರು ಕೆಲವೊಂದು ವಿಷಯ ಹೇಳಿದ್ದು, ಅವು ಎಲ್ಲರಿಗೂ ಹೇಳೋದಿರಲ್ಲ. ನೀವು ಯಾರಿಗೆ ಎಷ್ಟು ಹೇಳಬೇಕು, ಏನು ಹೇಳಬಾರ್ದು ಅನ್ನೋದು ನಿಮಗೂ ಗೊತ್ತಿರಬೇಕು. ಇದು this is called life skill. ಎಲ್ಲನೂ ಹೇಳೋದಲ್ಲ, ಅದನ್ನು ಪ್ಲೀಸ್ ನೆನ್ಪಿಡ್ರಪ್ಪ. ಹಾ, ಹೇಳಗತ್ತಿನಲ್ರಿ, ಹದಿಮೂರು ಪೇಜ್ ಇದನ್ನು ಓದ್ರಿ ಸರ್, ಇದಕ್ಕೆ ಬಿಟ್ಟು ಬೇರೆ ಏನೂ ಓದ್ಬೇಡ್ರಿ, ಏನೂ ಓದೇ ಬೇಡ್ರಿ. ಅಷ್ಟು ಜವಾಬ್ದಾರಿಯಿಂದ ಮಾತು ಹೇಳ್ತಾ ಇದ್ದೀನಿ ರೀ. I I C T ಹತ್ತೊಂಬತ್ತು ಪೇಜ್, ಟೀಚಿಂಗ್ ಅಪ್ಟಿಟ್ಯೂಡ್ ಹದಿನೆಂಟು ಪೇಜ್ ಮಾತ್ರ ಓದಬೇಕು. ಹೈಯರ್ ಎಜುಕೇಶನ್ ಇಪ್ಪತ್ನಾಲ್ಕು ಪೇಜ್ ಓದ್ರಿ, ರಿಸರ್ಚ್ ಕೇವಲ ಹನ್ನೆರಡು ಪೇಜ್ ಓದ್ರಿ, ಪರಿಸರ ಅಧ್ಯಯನ ಹದಿನೈದು ಪೇಜ್ ಓದ್ರಿ. ಟೋಟಲ್ ನೂರ ಒಂದು ಪೇಜ್ ನೋಟ್ಸ್ ಐತಿ. ಆ ನೂರ ಒಂದು ಪೇಜ್ ಓದಿದ್ರ ಸಿಕ್ಸ್ಟಿ ಮಾರ್ಕ್ ಕವರ್, ಅರವತ್ತು ಮಾರ್ಕ್ಸ್ ಬಂದೇ ಬರಲೇಬೇಕು, ಬರಲೇಬೇಕು. Doctor D G K sir ಈ ಮಾತನ್ನು ಹೇಳ್ತಾ ಇದ್ದಾರೆ. ಡಾಕ್ಟರ್ ಹತ್ತು ಸಲುವಾಗಿ ಹನ್ನೆರಡು ವರ್ಷ ತಪಸ್ಸು ಮಾಡೀನ್ರಿ ತಮ್ಮ. ಹನ್ನೆರಡು ವರ್ಷ ಎಲ್ಲರೂ ಅಂದಿದ್ರು, ಹೋಗ್ಯದ್ರಿ ಒಂದು ಡಾಕ್ಟರೇಟ್ ಹೋಗೈತಿ, ಇವನಿಗೇನು ಗಂಟು ಸಿಗ್ತೈತಿ, ಇವನಿಗೇನು ಮಣ್ಣು ಸಿಗ್ತೈತಿ ಅಣ್ಣ ಅನ್ನೋರು ಅಂತಿರ್ತಾರ. ಅಲ್ಲಲ್ಲ, ಅಂದವ್ರಿಗೆ ಬಾಯಿಲಿ ಉತ್ತರ ಕೊಡೋದಲ್ಲ. ದನ್ನಂತೇಳಿ ಸುಧಾಮೂರ್ತಿ ಅವ್ರ ಮೇಡಮ್ ಅವ್ರ ಫೋನ್ ಬಂದಾಕ್ರ ಎಷ್ಟು ದೊಡ್ಡ ಸಪ್ಪಳ ಐತಿ ಗೊತ್ತಾ ಅಕ್ಕಲ್ಕೋಟದೊಳಗ? ಹಾ, ಎಂತ ದೊಡ್ಡ ಸಪ್ಪಳ. That is called greatness, that is called your success, that is called your product, that is called your status, that is called your energy. Energy ಸುಮ್ ಬರೋದಲ್ಲ, ಕೆಲಸದಿಂದ ಮನುಷ್ಯನ ವ್ಯಕ್ತಿತ್ವ ಬೆಳಿಬೇಕು. ಆ ವ್ಯಕ್ತಿತ್ವ ಕೆಸೆಟ್ ರಿಸಲ್ಟ್ ಬಂದಾಗ ಗೊತ್ತಾಗ್ತದೆ ಎಲ್ಲರಿಗೆ, ಏ ನಮ್ಮ ತಂಗಿ, ನಮ್ಮ ಅಣ್ಣ, ನಮ್ಮ ಫ್ರೆಂಡ್, ಏ ರಿಸಲ್ಟ್ ಬಂತಂತೇಳಿ. ಆ ರಿಸಲ್ಟ್ ಬರ್ಬೇಕಾದ್ರೆ ಮೊದಲಿಗೆ ಮಾಡ್ರಿಲ್ಲ, ಇದೇ ಓದ್ರಿ ಅಂತ ಹೇಳಗತ್ತೀನ್ರಿ. ಆದ್ರೂ ಓದಲಿಲ್ಲ ಅಂದ್ರೆ ನಿಮ್ಮಷ್ಟು ಮೂರ್ಖರು ಯಾರು ಇಲ್ಲ ಅಂದಂಗೆ ಆಗ್ತದಮ್ಮ. ನಾನು ಯಾಕಂದ್ರೆ ಬೈಯುವ ಹಕ್ಕು ನನಗಿದೆ, ಯಾಕಂದ್ರೆ ನೀವು ನನ್ನ ಮೇಲೆ ನಂಬಿಕೆ ಇಟ್ಟವರು. ನನಗೆ ಬೈಯೋರಿಗೆ ನಾನು ಬೈಯೋದಿಲ್ಲ, <laughs> ನನಗೆ ಬೈಯೋರಿಗೆ ನಾನು ಬೈಯೋದಿಲ್ಲ, ಯಾಕಂದ್ರೆ ಅವ್ರು ನನಗಿಂತ ದೊಡ್ಡವರು. ಆದ್ರೆ ನಾನು ನನ್ನ ಮಾತು ಯಾರು ಕೇಳ್ತಿರ್ತಾರೆ ಅವ್ರಿಗೆ ನಾನು ನಾನು ಬೈಯೋದು ಹೇಳ್ತಾ ಇದ್ದೇನೆ ರೀ. ಪ್ಲೀಸ್, ಈ ನೂರ ಒಂದು ಪೇಜ್ ಆಲ್ರೆಡಿ ಬುಕ್ಕನ್ನು ನೀವು ನೀವು ತಗೊಂಡಿದ್ರಿ, ಆದ್ರೆ ರಿವಿಷನ್ ಮಾಡ್ರಿ. ರಿವಿಷನ್ ಸುಮ್ಮನೆ ಅದೇನು ನೀವು ಇದ್ ಇದ್ರೊಳಗೆ ಏನು ಕೂಡ್ಸಲ್ಕ್ ಹೋಗ್ಬೇಡ್ರಿ, ಇದ್ರೊಳಗಿಂದ ಏನು ಡಿಲೀಟ್ ಕೂಡ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. Do the practice. Practice ಹೇಗೆ ಮಾಡ್ಬೇಕು ಗೊತ್ತಾ? ಪ್ರಾಕ್ಟೀಸ್ ಅಂದ್ರೆ ಏನ್ರಿ? ಸತತ ಸತತ ಅಧ್ಯಯನ.
ವಿರಾಟ್ ಕೊಹ್ಲಿ ಸರ್ ಎಷ್ಟು ಸಿಟ್ಟೈತಿ, ಆ ಸಿಟ್ಟನ್ನು ಅವರು ಸಾಧನೆ ಒಳಗೆ ಕನ್ವರ್ಟ್ ಮಾಡಿದರು. ಆ ಸಿಟ್ಟು ನಿಮ್ಮ ಹತ್ರನೂ ಬರಲಿ. Practice, practice like that you never won the match. Practice ಹೀಗೆ ಮಾಡಬೇಕಲ್ಲೋ, ಪ್ರಾಕ್ಟೀಸ್ ಹೀಗೆ ಮಾಡಬೇಕಲ್ಲೋ, ಪ್ರಾಕ್ಟೀಸ್ ಮಾಡುವಾಗ ಹೇಗೆ ಮಾಡಬೇಕು, ನಾನು ಎಂದೂ ಗೆದ್ದೇ ಇಲ್ಲ ಹಿಂಗೆ ತಿಳಿದು ಪ್ರಾಕ್ಟೀಸ್ ಮಾಡಬೇಕು. ನಾನು ಎಂದೂ ಗೆದ್ದೇ ಇಲ್ಲ, ಫಸ್ಟ್ ಟೈಮ್ ನಾನು ನಾನು ಗೆಲ್ಲವಿದ್ದೀನಿ, ಆ ಮನೋಭಾವನೆ ನಿಮ್ಮ ಹತ್ರ ಇರಬೇಕು. ಅದ್ರ ಜೊತೆಗೆ ಪರ್ಫಾರ್ಮೆನ್ಸ್, ಎಕ್ಸಾಮ್ದೊಳಗೆ ಪರ್ಫಾರ್ಮೆನ್ಸ್ ಮಾಡೋರು ಇರ್ತೀರಿ, ಪರ್ಫಾರ್ಮೆನ್ಸ್ ಹೇಗಿರಬೇಕು, ನಾನು ಎಂದೂ ಸೋತೇ ಇಲ್ಲ ಅನ್ನೋ ಭಾವನೆ ನಿಮ್ಮ ಹತ್ರ ಇರಬೇಕು. Perform perform like you never lost the match, practice that you never won the match. ಈ ಮನೋಭಾವನೆ ನಿಮ್ಮ ಹತ್ರ ಇರಲಿ. ಇದನ್ನ ಪ್ರಾಕ್ಟೀಸ್ ಮಾಡ್ರಿ. ಅರವತ್ತು ಮಾರ್ಕ್ಸ್ ನೆನಪಿನ ಶಕ್ತಿ ಒಳಗೆ ರಿವಿಷನ್ ಮಾಡಿದವ್ರು ಇದು ನೆನಪಿನಾಗ ಉಳಿತೈತಿ. ಹದಿಮೂರು ಪೇಜ್ ಓದ್ರಕ್ಕೆ ಎಷ್ಟು ಟೈಮ್ ಹಿಡಿತೈತಿ? ಆ ಒಂದು ಗಂಟೆ ಏನು ಮೂವತ್ತು ಮೂವತ್ತು ಮಿನಿಟ್ದೊಳಗೆ ಓದ್ತೀರಿ. ಓದೋ ಸ್ಪೀಡ್ ಇಡ್ಲಿ. ನೂರ ಒಂದು ಪೇಜ್ ಓದ್ಬೇಕಾದ್ರೆ ಅಟ್ ಪರ್ ಡೇ ರಿವಿಷನ್ ಆಗ್ತದೆ ರೀ. ಎರಡು ಎರಡು ತಾಸಿನೊಳಗೆ ರಿವಿಷನ್ ಆಗ್ತದೆ. ಡೈಲಿ ಎರಡು ಗಂಟೆ ಕೊಡ್ರಿ ಇದಕ್ಕೆ. ಪೇಪರ್ ಒನ್ಗೆ ಡೈಲಿ ಎರಡು ಗಂಟೆ ಕೊಡ್ರಿ. ರಿವಿಷನ್ ಮಾಡಿ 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 ಮಾಡ್ರಿ. ಆಮೇಲೆ ಪ್ಯಾಸೇಜ್ ಕಾಂಪ್ರಿಹೆನ್ಷನ್, ಇದು ಪ್ರಾಕ್ಟೀಸ್ ಸಲುವಾಗಿ ಐತಿ. ಹತ್ತು ಮಾರ್ಕ್ಸ್ ನಿಮ್ಮ ಕಿಶೆದೊಳಗೆ, ನಿಮ್ಮ ಪಾಕೆಟ್ದೊಳಗೆ ಕನ್ನಡ ಪ್ಯಾಸೇಜ್ ಕೊಟ್ಟಿರ್ತಾರೆ. ಹತ್ತು ಮಾರ್ಕ್ಸ್ ಒಳಗೆ ನಿಮಗೆ at least six to eight marks ಬರಲೇಬೇಕು. ಆಮೇಲೆ logical reasoning, mathematical reasoning, data interpretation, ಇವು ಮೂರು ಯೂನಿಟ್ದೊಳಗೆ ಐದೈದು ಐದೈದು ಕ್ವಶನ್ ಅದಾವ್ರಿ. ಇದ್ರಲ್ಲಿ ಅಟ್ಲೀಸ್ಟ್ ಒಂದು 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 ಸಿಂಪಲ್ ಕ್ವಶನ್ ಇರ್ತೈತಿ. ಹಾಂ, ಕೆಲವೊಂದು ನಾ ಹೇಳ್ತೀನಲ್ಲ ದೇವ್ರಂಕಿ ಹೆಂಗೆ ಹಾಕೋದು ಅನ್ನೋದು, ಅದನ್ನು ಯೂಸ್ ಮಾಡ್ರಿ. ಇರೋದೇ ಮೂವತ್ತು ಮಾರ್ಕ್ಸ್, ಈ ಮೂವತ್ತು ಮಾರ್ಕ್ಸ್ ಅಟ್ಲೀಸ್ಟ್ ಹತ್ತು ಬಂದೇ ಬರ್ತೈತಿ. ಇಲ್ಲಿ ಅರವತ್ತರೊಳಗೆ ಐವತ್ತು ಬಂದೇ ಬರ್ತೈತಿ. ಹಾಂ, ಅರವತ್ತು ಎಪ್ ಎಪ್ಪತ್ತರೊಳಗೆ ಅರವತ್ತು, ಇದೊಂದು ಹತ್ತು, ಟೋಟಲ್ ಸೆವೆಂಟಿ, ಸತ್ತರ್ ಮಾರ್ಕ್ಸ್. ಹೊಡೆದ್ರೆ ಸತ್ತರ್ ಹೊಡೆದ್ರೆ ಹಿಂಗೆ ಸಾಯಿಸ್ಬೇಕು ಕೆಸೆಟ್ಟಿಗೆ. ಸತ್ತರ್ ಸತ್ರು ಅನ್ಬೇಕು, ಸತ್ತೋ ಯಪ್ಪೋ ಅನ್ಬೇಕು, ಅಷ್ಟು ಮಾರ್ಕ್ ಬರ್ಬೇಕಪ್ಪ. ನಾನು ಎಲ್ಲ ರಾಜ್ಯದೊಳಗೆ ಕೆ ಸೆಟ್ ಎಕ್ಸಾಮ್ ಬರೆಯುವಾಗ ಅಬೌವ್ ಏಯ್ಟಿ ಮಾರ್ಕ್ಸ್ ತೊಗೊಂಡೇನ್ರ, ಅಬೌವ್ ಏಯ್ಟಿ ಮಾರ್ಕ್ಸ್. ಮತ್ತು ನಿಮ್ಮ ಕೈಲಿ ಯಾಕಂಗೆ ಗಣಿತ ಬರೋದಿಲ್ಲ ಅಂತೇಳಿ ಓಪನ್ ಆಗಿ ವಿಡಿಯೋದೊಳಗೆ ಹೇಳಕತ್ತೀನಿ ರೀ. ಆದ್ರೆ ಏನು ಬರ್ತೈತಿ ಅನ್ನೋದು ನಿಮಗೆ ಗೊತ್ತಿರ್ಬೇಕು. ಇಲ್ಲ ಸರ್, ನನಗೆ ಅದು ಗಣಿತ ಬರೋದಿಲ್ಲ, ನಮಗೆ ಲಾಜಿಕಲ್ ರೀಸನಿಂಗ್ ಬರೋದಿಲ್ಲ, ನಮಗೆ ಡೇಟಾ ಇಂಟರ್ಪ್ರಿಟೇಷನ್ ಬರೋದು, ಅಯ್ಯೋ ರಿಸರ್ಚ್ ತುಂಬ ಹಾರ್ಡ್ ಇದೆ ಸಾರ್, ಮತ್ತೇನು ಹಾರ್ಡ್ ಇದೆ ಸರ್, ಹೈಯರ್ ಎಜುಕೇಷನ್ ಭಾಳ ಲೆಂದಿ ಇದೆ ಸಾರ್, ಸರ್ ಟೀಚಿಂಗ್ ಅಪ್ಟಿಟ್ಯೂಡ್ ನನಗೆ ಗೊತ್ತೇ ಆಗಂಗಿಲ್ಲ ನೋಡಿ ಸರ್, ಏನು ಮಾಡೋದು ಏನು ಮಾಡೋದು ಹೇಳ್ರಿ. ಇಷ್ಟೆಲ್ಲ ಮಾಡ್ರಿ, ಆರಾಮಾಗಿ ನೀವು ಕೆ ಸೆಟ್ ಪಾಸ್ ಆಗ್ತೀರಿ. ರಿವಿಷನ್ ಮಾಡ್ರಿ. ನಾಳೆಯಿಂದ ನಾನು ಏನು ಮಾಡಬೇಕಂತ ಗೊತ್ತದೇನು, ಈ ಹದಿಮೂರು ಪೇಜ್ದೊಳಗಿಂದು ಎಲ್ಲ ಮತ್ತೆ ಇದ್ರೊಳಗಿಂದ ಕಟ್ ಮಾಡಿ ನಿಮ್ಗೊಂದು ಮೂರು ಪೇಜ್ ಇದೆ ನೋಟ್ಸ್ ಮಾಡ್ತೀನಿ ನಾನು. ಈ ನೂರ ಒಂದು ಪೇಜ್ದೊಳಗಿಂದು ಅಟ್ಲೀಸ್ಟ್ ಅಷ್ಟಕ್ಕೊಂದು ಮೂರು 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 ಒಂದು ಮೂವತ್ತು ಪೇಜಿದು ನೋಟ್ಸ್ ಮಾಡ್ತೀನಿ ರೀ. ಮೂವತ್ತು ಪೇಜ್ ಎಕ್ದಮ್ ಫಸ್ಟ್ ನಾನು ಫಾಸ್ಟ್ ರಿವಿಷನ್ ತಗೋತೀನಿ. ಏನಂತೇಳಿ ಕೇವಲ ರಿವಿಷನ್ ರಿವಿಷನ್ ವಿಡಿಯೋ.
ನಾನು ಎಷ್ಟು ವಿಡಿಯೋದೊಳಗೆ ಹೇಳ್ತೀನಿ ಅಷ್ಟಂತೂ ನಿಮಗೆ ಬರಲೇಬೇಕು. ಈ ಒಂದು ಟಾರ್ಗೆಟ್ ಇಟ್ಕೊಂಡು ಮತ್ತೆ ವಿಡಿಯೋ ಮಾಡ್ಲಿಕ್ಕೆ ನಾನು ನಿಮ್ಮ ಎದುರಿಗಿದ್ದೀನಿ. ನಿಮ್ಮ ಆಶೀರ್ವಾದ, ನನಗಿಂತ ದೊಡ್ಡವರಿದ್ರೆ ಆಶೀರ್ವಾದ ಮಾಡ್ರಿ, ನನಗಿಂತ ಚಿಕ್ಕವರಿದ್ರೆ ಮತ್ತೆ ನನಗೆ ಸಪೋರ್ಟ್ ಮಾಡ್ರಿ. ಮಾತಿನಿಂದ, ಕೃತಿಯಿಂದ. ಮಾತು ಮಾತೇ ಮುತ್ತು, ಮಾತೇ ಮೃತ್ಯು. ಮಾತಿನೊಳಗೆ ಅದು ಶಕ್ತಿ ಐತಿ. ನೀವು ಪ್ರೀತಿಯಿಂದ ಮಾತಾಡಿದ್ರೆ ನನಗೆ ಶಕ್ತಿ ಬಂದ್ಬಿಡ್ತೈತಿ. ನೀವು ಬೈದು ಬೈದು ಮಾತಾಡಿದ್ರೆ ಅಂದ್ರೆ ಅದು ನನಗೆ ತ್ರಾಸ ಆಗ್ತೈತಿ. ಯಾಕಂದ್ರೆ ನಾನು ಮನುಷ್ಯ, ನೀವು ಕೂಡ ಮನುಷ್ಯರು. ಸೊ ಮಾತೇ ಮೃತ್ಯು, ಮಾತೇ ಎಲ್ಲವೂ, ಮಾತೇ ಮಾಣಿಕ್ಯ, ಮಾತಿನೊಳಗೆ ಶಕ್ತಿ ಐತಿ. ಸೊ ಪ್ಲೀಸ್ ಕೆ ಸೆಟ್ ಓದ್ರಿ, ಕೆ ಸೆಟ್ ಪಾಸ್ ಆಗ್ರಿ. ಇದು ನಿಮ್ಮ ಜೀವನದ ಪರಿವರ್ತನೆ ಅಂತ ಐತಾ. ಸುಮ್ಮನೆ ಓದೋದಂದ್ರೆ ಓದೋದಲ್ಲ, ಲೈಫ್ ಚೇಂಜಿಂಗ್. ಆಮೇಲೆ ಡಿಸೆಂಬರ್ದೊಳಗೆ ನೆಟ್ ಎಕ್ಸಾಮ್ ಇರ್ತೈತಿ, ಅದೊಂದು ಎಕ್ಸಾಮ್ ಬರೀರಿ. ಸರ್ ಕೆ ಸೆಟ್ ಆಗ್ಲಿಲ್ಲ ಅಂದ್ರೆ ಏನು ಮಾಡೋದು? ನೆಟ್ ಎಕ್ಸಾಮ್ ಆಗ್ತೈತಿ ಡಿಸೆಂಬರ್ದೊಳಗೆ, ಅದನ್ನು ಪಾಸ್ ಆಗ್ರಿ. ನಿಮ್ಗೆ ಯಾವಾಗ ಜಾಯಿನ್ ಆಗೋರಿದ್ರಿ ನೀವು? ಜೂನ್ ಎರಡ್ ಸಾವಿರದ ಇಪ್ಪತ್ತಾರರೊಳಗೆ ನೀವು ಜಾಯ್ನಿಂಗ್ ಆಗೋರಿದ್ರಿ. ಅಲ್ಲಿ ತನಕ ಎಲ್ಲ ಕೆಲಸ ಬಿಡ್ರಿ, ಬಿಡಬೇಕು. ಇಲ್ಲ ಸರ್ ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದ್ದೀನಿ ಸರ್, ಬಿಡ್ರಿ. ಸರ್ ನಾವು ಭಾಳ ಬಡವರಿದ್ದು, ಬಿಡ್ರಿ. ಇಲ್ಲ ಸರ್ ನಾವು ಪ್ರೈವೇಟ್ ಅಣ್ಣ, ನನಗೆ ಏನೋ ಪ್ರಾಬ್ಲಮ್ಸ್ ಹೇಳ್ಬೇಡ್ರಪ್ಪ, ಬಿಡಬೇಕು ನೀವು. ನಾನು ಪರ್ಮನೆಂಟ್ ನೌಕರಿ ಇದ್ದವು, ನಾನು ಇಷ್ಟು ಕೆಲಸ ಮಾಡೀನಿ. ನೌಕರಿ ಮಾಡ್ಕೊಂತ ಹೆಂಡ್ರಿಗೆ ಸಂಭಾಳಿಸು, ಮಕ್ಕಳಿಗೆ ಸಂಭಾಳಿಸಿ, ಜವಾಬ್ದಾರಿ ಹೊತ್ಕೊಂಡು ಸಾಲ ಮಾಡಿ ಇಷ್ಟೆಲ್ಲ ನಾನು ಮಾಡೀನಿ. ಸೆವೆಂಟಿ ನೈನ್ ಟೈಮ್ಸ್ ಅದ್ರ ಉಪಯೋಗ ಇಲ್ಲ ಅಂದ್ರೂ ಮಾಡೀನ್ರಿ. ನಿಮಗೆ ಒಂದು ಪರೀಕ್ಷೆ ಪಾಸ್ ಆದ್ರೆ ಡಿಗ್ರಿ ಕಾಲೇಜ್ ಒಳಗೆ ಪ್ರೊಫೆಸರ್ ಆಗ್ತೀರಿ. ಸರ್ ಎಲ್ಲು ಪ್ರೊಫೆಸರ್ ಅದವ್ರು ಸರ್, ಪರೀಕ್ಷೆ ಪಾಸ್ ಆದವ್ರು ನೌಕರಿ ಇಲ್ಲಲ್ರಿ. ಇಂಥವ್ರು ಮಾತಾಡೋರು ತಲೆ ಕೆಟ್ಟಿರ್ತದವ್ರಿಗೆ, ನೆಗೆಟಿವ್ ಮಾತಾಡ್ತಾರೆ. ಎಲ್ಲರದೊಳಗೆ ಹುಳುಕು ಹುಳುಕ್ ಹುಡುಕೋರು ಅಂತಾರೆ ಅವ್ರಿಗೆ. ಹಾಗಲ್ಲ ತಮ್ಮ, ಪರ್ಮನೆಂಟ್ ಸಿಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮ್ಗೆ ಡಿಗ್ರಿ ಕಾಲೇಜ್ ಒಳಗೆ ಒಂದು ಮೂವತ್ತು ನಲವತ್ತು ಸಾವಿರ ಕೊಡ್ತಾರೇನಿಲ್ಲ. ಈಗ ನೋಡ್ರಿ, ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟದು, ಪ್ರತಿಯೊಬ್ಬರು ಶಿಕ್ಷಕರು ಟಿ ಇ ಟಿ ಪಾಸ್ ಆಗಲೇಬೇಕು ಅಂತೇಳಿ. ಬೆಂಕಿ ಹತ್ತೈತಿ ಬೆಂಕಿ ಎಲ್ಲ ಸ್ಕೂಲ್ ಒಳಗೆ, ಎಲ್ಲ ಟೀಚರ್ಗೆ ಫುಲ್ ಟೆನ್ಷನ್. ಅಯ್ಯೋ ದಾನಾಯ್ ಸರ್, ನೀವು ಎದಕ್ಕೆ ಟಿ ಇ ಟಿ ಪಾಸ್ ಆಗಿರಿ, ಸುಮ್ಮನೆ ಪಾಸ್ ಆಗಿರಿ? ನಲ್ವತ್ತು ಬಾರಿ ನಾನು ಟಿ ಇ ಟಿ ಪಾಸ್ ಆಗೀನಿ. ಎಷ್ಟು? Forty times T E T pass ಆಗಿದ್ದು. ಮತ್ತು ನಿಮ್ಮ ದಾನಯ್ಯ ಸರ್ ಉಪಯೋಗ ಇರ್ಲಾರ ಟಿ ಇ ಟಿ ಪಾಸ್ ಆಗ್ಯಾರ. ಈಗ ಅದಕ್ಕೆ ಉಪಯೋಗ ಬಂತೇನಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದ್ರಲ್ಲ ಟಿ ಇ ಟಿ ಪಾಸ್ ಆಗಲೇಬೇಕು ಅಂತೇಳಿ. ಅಣ್ಣ, ನೀರಡಕ್ಕೆ ಆಗನ ಎಲ್ಲರೂ ಬಾವಿ ಹಡ್ಡವ್ರು ಅದಾರ. ಗಡ್ಡಕ್ಕೆ ಬೆಂಕಿ ಹತ್ತನೆ ಎಲ್ಲರಿಗೂ ನನಗೆ ನೀರು ಬೇಕು, ನೀರು ಬೇಕು, ನಮ್ಮ ಗಡ್ಡಕ್ಕೆ ಬೆಂಕಿ ಹಾಕಿದ್ ಬೆಂಕಿ ಹತ್ತಿದ್ರಿ ಆರಿಸ್ಬೇಕು. ಎರಡು ವರ್ಷ ಟಿ ಇ ಟಿ ಪಾಸ್ ಆಗ್ರಿ, ಇಲ್ಲಾಂದ್ರೆ ಡೈರೆಕ್ಟ್ ಮನೆಗೆ ಹೋಗ್ರಿ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟರು. ನೀವು ಕಲಿತಿದ್ದು ಸರ್ಟಿಫಿಕೇಟ್ ಯಾವಾಗ ನೀವು ವೇಸ್ಟ್ ಆಗಂಗಿಲ್ಲ. So please have the certificate. ಅದು ನಿಮ್ಮ ಆಭರಣ ಇದ್ದಂಗೆ ರೀ ಸರ್ಟಿಫಿಕೇಟ್ ಅಂದ್ರೆ. ಆ ಸರ್ಟಿಫಿಕೇಟ್ ಬೆಲೆ ಏನು ಪರೀಕ್ಷೆ ಪಾಸ್ ಆದವ್ರಿಗೆ ಗೊತ್ತೈತಿ. ಪ್ಲೀಸ್ ನೆಗೆಟಿವ್ ಆಲೋಚನೆ ಮಾಡ್ಲಿಕ್ಕೆ ಹೋಗ್ಬಿಡ್ರಿ. ಇವತ್ತು ಟಿ ಇ ಟಿ ನಂದೆಲ್ಲ ಟೀಚರ್ಸ್, ನನ್ನ ಫ್ರೆಂಡ್ಸ್ ಇದ್ದವ್ರು ಇವತ್ತು ನಾನು ಸ ದಾನಯ್ಯ ನಿಂದೆ ಕರೆಕ್ಟ್ ಅದಲ್ಲೋ, ನೀ ಅವಾಗೆಲ್ಲ ಟಿ ಇ ಟಿ ಪಾಸ್ ಆದಿ. ನಮ್ಮ ಅಗದಿ ಆತ್ಮೀಯರು ಎಲ್ಲರೂ, ನಮ್ಮ ನನಗೆ ಕಲಿಸಿದ ಗುರುಗಳು, ನನ್ನೆಲ್ಲ ಕಲೀಗ್ಸು, ನಾವೆಲ್ಲ ಎಲ್ಲಿ ಕೆಲಸ ಮಾಡ್ತೀವಿ ಅಲ್ಲಿ ಎಲ್ಲ ಗುರುಗಳು, ಏ ದಾನಯ್ಯ ನಿಂದೆ ಕರೆಕ್ಟ್ ಅದಪ್ಪ, ನಮಗೆ ಬುಕ್ಕರ್ ಕೊಡು, ನಮ್ಮ ಟಿ ಇ ಟಿ ಬುಕ್ ಕೊಡು ಪ್ಲೀಸು. ತಲೆ ಬಾಗಲೇಬೇಕು. ಇಲ್ಲಿ ವ್ಯಕ್ತಿ ಅಂತೇಳಿ ಇಂಪಾರ್ಟೆಂಟ್ ಅಲ್ಲ, ಸಾಧನೆಗೆ ತಲೆ ಎಲ್ಲರೂ ಬಾಗ್ತಿರ್ತಾರೆ.
ಆದ್ರೆ ಸಾಧನೆ ಮಾಡುವಾಗ ಎಲ್ಲರೂ ನಿಮಗೆ ತಲೆ ತಿಂತಿರ್ತಾರೆ. ಮನೆ ನಮ್ಮ ನಮ್ಮ ಮೇಡಮ್ನು ಎಷ್ಟೋ ತಲೆ ತಿಂದಾರ. ತಲೆ ತಿಂದು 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 ನೋಡ್ರಿ ತಲೆ ಕೂದಲು ಯಾರೋ ಯಾರು ಕೇಳ್ತೀರಿ, ಭಾಳ ಹೈರಾಣ ಆಗ್ಯದ್ರಿ. ಆದ್ರೆ ಗೆಲ್ಲ ಗೆದ್ದೆತ್ತಿನ ಬಾಲ್ ಹಿಡಿಯೋರು ಎಲ್ಲರೂ ಅದಾರ. ಗೆದ್ದೆತ್ತಿನ ಬಾಲ್ ಹಿಡಿಯೋದು ಸುಮ್ ಸೋತಿ ಸೋತಿದ್ದಕ್ಕೆ ಯಾರೂ ನೋಡಲ್ರಿ. ಸೊ ಪ್ಲೀಸ್, ಇದೊಂದು ನೌಕರಿ ಎಕ್ಸಾಮ್ ಅದಂತ ತಿಳ್ಕೊಂಡು ಬರೀರಿ. ಎಲ್ಲವೂ ಎಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರ ಒಂದೇ ಒಂದು, ಅದು ಕೆ ಸೆಟ್ ಪರೀಕ್ಷೆ ಪಾಸ್ ಆಗೋದು, ನೆಟ್ ಎಕ್ಸಾಮ್ ಪಾಸ್ ಆಗೋದು. ಯಾಕಂದ್ರೆ ನೀವು ಈ ಫೀಲ್ಡ್ದೊಳಗೆ ಬಿದ್ದಿರಿ. ಈ T E T private primary teacher, high school ಟೀಚರ್ದವರು T E T ಹಾಕ್ಬೇಕಂತೇಳಿ ನಾಳೆ ಬಂದ್ಬಿಡ್ತೈತಿ. ಈಗನೂ ನೋಡ್ರಿ, ಆ, ಮುಂಬೈ ಕರ್ನಾಟಕ ಹೈಕೋರ್ಟ್ ಏನು ಆದೇಶ ಕೊಟ್ಟರು, ನೆಟ್ ಕೆಸೆಟ್ ಪರೀಕ್ಷೆ ಪಾಸ್ ಆದವ್ರಿಗೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಅಂತೇಳಿ, ಅತಿಥಿ ಉಪನ್ಯಾಸಕರಂತ ತಗೊಂತೇಳಿ ಹೇಳ್ ಹೇಳ್ಬಿಟ್ರು. ಇವತ್ತಿಲ್ಲ ನಾಳೆ ಆಗತೈತಿ. ಆದ್ರೆ ನಂಬಿಕೆ ಇಟ್ಟು ಓದಿ. ಇನ್ನೂ ಯಾರು ಬುಕ್ ತಗೊಂಡಿಲ್ಲ, ಈ ಬುಕ್ಕನ್ನು ಪ್ಲೀಸ್ ಕೈ ಮುಗಿದು ಕೇಳ್ತಾ ಇದ್ದೀನಿ, ಬುಕ್ ಓದ್ರಿ. ಓಕೆ, ನಿಮ್ಮ ಜೀವನ ಬೆಳ ಬೆಳಗಿಸಿಕೊಳ್ಳಿ. ಮಾರ್ಟಿನ್ ಲ್ಯೂಥರ್ ಕಿಂಗ್ ಒಂದು ಒಂದು ಮಾತು ಹೇಳಿದ್ರು, if you cannot fly you can run, if you cannot run you can walk, if you cannot walk you can crawl, if you cannot crawl do the activity, that activity should help you to go forward. ನಿನಗೆ ಆಕಾಶದಲ್ಲಿ ಹಾರಾಡಲು ಬರದೇ ಇದ್ದರೆ ನೀನು ಓಡು ಅಂತ ಹೇಳ್ತಾರೆ ಮಾರ್ಟಿನ್ ಲ್ಯೂಥರ್ ಕಿಂಗ್ ಅವರು. ನಿನಗೆ ಓಡೋದು ಆಗದೇ ಇದ್ದರೆ ನಡೆದುಕೊಂಡು ಹೋಗು, ಇಲ್ಲ ನಿನಗೆ ನಡೆಯಲು ಬರದೇ ಇದ್ದರೆ ಅಂಬೆಗಾಲ ಹಾಕು, ನಿನಗೆ ಅಂಬೆಗಾಲು ಹಾಕಲು ಬರದೇ ಇದ್ದರೆ ಹೊಟ್ಟಿ ಎಳೆ, ನಿನಗೆ ಹೊಟ್ಟಿ ಎಳೆಯೋದು ಆಗಲಿಲ್ಲ ಅಂದ್ರೆ ಅಲ್ಲಿದಲ್ಲೇ ಕುತ್ತಲ್ಲೇ ಒದ್ದಾಡು. ಆದರೆ ನೀನು ಚಟುವಟಿಕೆ ಒಳಗೆ ನೀನು ಭಾಗಿಯಾಗು, ನೀನು ಮುಂದೆ ಸಾಗು, ಮುಂದೆ ಸಾಗ್ರಿ, ಮುಂದೆ ಹೋಗ್ರಿ. ಮುಂದೆ ಹೋಗ್ರಿ ಅನ್ನೋರು ಯಾರ್ಯಾರು? ಹ್ಮ್ ಒಬ್ರು ಕಂಡಕ್ಟರ್, ಆ ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ. ಕಂಡಕ್ಟರ್ ಅಂತೂ ಅನ್ನಲ್ಲ, ಬಾ ಬಾ ಹಿಂದೆ ಬಾ ಹಿಂದೆ ಬಾ, ಮುಂದೆ ಹೋಗ್ರಿ ಮುಂದೆ ಹೋಗ್ರಿ. ಕಂಡಕ್ಟರ್ ಗ್ರೇಟ್ ಕಂಡಕ್ಟರ್ ಸಾಹೇಬ್ರೆ, ನೀವು ಒಬ್ಬರೇ ಮುಂದೆ ಹೋಗತ್ತೀರಿ. ಹ್ಮ್ ನನಗಂತೂ ಮುಂದೆ ಹೋಗ್ಲಿಲ್ಲ ಅಂತ ಜಾಡಿಸಿ ಒದ್ದಾರಿ. ಮುಂದ್ರೆ ಸರಿಯಾ ಸರಕ್ ಮುಂದಕ್ಕೆ ಸರಿಯಾ ನೆನ ಕಷ್ಟ ನಮಗ್ ತೆಲಂಗಾಣ ಬಸ್ನ ಸುಮ್ಮನೆ ನಿಂತ್ಬಿಡ್ತೀನಿ ನಾ ವಾಣಿ ನಂಗೆ ಕಷ್ಟಕ್ಕೆ ನಾವು ಮುಂದೆ ನಡ್ರಿ ಮುಂದೆ ನಡ್ರಿ ಮುಂದೆ ನಡ್ರಿ. ಏ ಮುಂದೆ ಹೋಗಂಗಿಲ್ಲ ನಾ ಅಂದ. ಏ ಮುಂದೆ ಹೋಗೋ ಸರ್, ಮುಂದೆ ಹೋಗಿ ಹೋಗಿ ಸೆವೆಂಟಿ ನೈನ್ದೊಳಗೆ ನಾನೇ ಮುಂದಿದ್ದೀನಿ ರೀ. ಇಡೀ ಇಂಡಿಯಾದೊಳಗೆ first rank. Hmm all the best. ನಮಸ್ಕಾರ.